ವೀಕ್ಷಕರೇ, ಜೈಭೀಮ್, namobuddhaya. ಇವತ್ತು ಈ ವಿಡಿಯೋ ಮಾಡಲು ಕಾರಣ, ಫೆಬ್ರವರಿ 12ರಿಂದ ಬೋಧಗಯಾದ ಬೌದ್ಧ ಮಂದಿರದಲ್ಲಿ ಬೌದ್ಧ ಬಿಕ್ಕು ಮತ್ತು ಬೌದ್ಧ ಸಮುದಾಯದವರು ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಈ ಸುದ್ದಿಯನ್ನು ಭಾರತದ ಯಾವುದೇ ಮೀಡಿಯಾ, ಸುದ್ದಿ ಮಾಧ್ಯಮ ಪ್ರಸಾರ ಮಾಡುತ್ತಿಲ್ಲ. ಕಾರಣ ನಿಮಗೆಲ್ಲರಿಗೂ ತಿಳಿದೇ ಇದೆ, ಭಾರತದ ಸುದ್ದಿ ಮಾಧ್ಯಮ ಯಾರ ಆಡಳಿತದಲ್ಲಿದೆ ಎಂದು. ವೀಕ್ಷಕರೇ, ಕ್ರಿಶ್ಚಿಯನ್ ಚರ್ಚ್ನಲ್ಲಿ ಕ್ರೈಸ್ತ ಸಮುದಾಯದ ಪಾದ್ರಿಗಳಿರುತ್ತಾರೆ, ಮುಸ್ಲಿಂ ಮಸೀದಿಯಲ್ಲಿ ಮುಸ್ಲಿಂ ಸಮುದಾಯದ ಮೌಲ್ವಿಗಳಿರುತ್ತಾರೆ, ಹಿಂದೂ ಮಂದಿರದಲ್ಲಿ ಹಿಂದೂ ಸಮುದಾಯದ ಪಂಡಿತರಿರುತ್ತಾರೆ. ಆದರೆ ಬೌದ್ಧಗಯಾದ ಬುದ್ಧನ ಮಂದಿರದಲ್ಲಿ ಬ್ರಾಹ್ಮಣರಿಗೇನು ಕೆಲಸ? ಬೋಧಗಯಾದ ಬುದ್ಧನ ಮಂದಿರವನ್ನು ಬ್ರಾಹ್ಮಣರು ಆಕ್ರಮಿಸಿಕೊಂಡು ಬುದ್ಧನ ವಿಚಾರವನ್ನು ಅಪವಿತ್ರಗೊಳಿಸುತ್ತಿದ್ದಾರೆ. ಆದ್ದರಿಂದ ಇದನ್ನು ವಿರೋಧಿಸಿ ಫೆಬ್ರವರಿ 12ರಿಂದ ಬೌದ್ಧ ಬಿಕ್ಕುಗಳು ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಬ್ರಾಹ್ಮಣ ಮುಕ್ತ ಬೌದ್ಧ ಮಠ. ಬ್ರಾಹ್ಮಣರು ಬೋಧಗಯಾದ ಬುದ್ಧನ ಮಂದಿರವನ್ನು ತಮ್ಮ ದುಷ್ಟ ಆಡಳಿತದಲ್ಲಿ ಇಟ್ಟುಕೊಂಡು ಬುದ್ಧನನ್ನು ಬ್ರಾಹ್ಮಣೀಕರಣಗೊಳಿಸುತ್ತಿದ್ದಾರೆ. ಅಂಧಶ್ರದ್ಧೆ, ಮೂಢನಂಬಿಕೆಯನ್ನು, ಬುದ್ಧನ ಶ್ರೇಷ್ಠ ವಿಚಾರಗಳನ್ನು ಅಪವಿತ್ರಗೊಳಿಸಿ ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ. ಬೇರೆ ಎಲ್ಲ ಕ್ಷೇತ್ರಗಳಲ್ಲಿಯೂ ದುಡ್ಡು ಮಾಡುವಂತೆ ಈ ಕ್ಷೇತ್ರದಲ್ಲಿಯೂ ದಶಕಗಳಿಂದ ವಿಕೃತಿ ಮೆರೆಯುತ್ತಿದ್ದಾರೆ. ಎಚ್ಚೆತ್ತುಕೊಂಡ ಬೌದ್ಧ ಸಮುದಾಯ ಅದನ್ನು ಖಂಡಿಸಿ ಬ್ರಾಹ್ಮಣ ಆಡಳಿತದ ವಿರುದ್ಧ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದೆ. ಸಾಮ್ರಾಟ್ ಅಶೋಕನು ತನ್ನ ಅಧಿಕಾರಾವಧಿಯಲ್ಲಿ 84,000 ಬೌದ್ಧ ಸ್ತೂಪಗಳನ್ನು ಭಾರತ ಮತ್ತು ಇನ್ನಿತರ ದೇಶಗಳಲ್ಲಿ ನಿರ್ಮಿಸಿದ್ದನು. ಈಗ ಅವುಗಳೆಲ್ಲವೂ ಬ್ರಾಹ್ಮಣರ ದುಷ್ಟ ಬುದ್ಧಿಯಿಂದ ಆಕ್ರಮಣಗೊಂಡು ಬೌದ್ಧ ಮಠಗಳು ವ್ಯಾಪಾರದ ಸ್ಥಳಗಳಾಗಿವೆ. ಅದರಲ್ಲಿ ಮುಖ್ಯವಾಗಿ ಉದಾಹರಣೆಗೆ ತಿರುಪತಿಯ ಬಾಲಾಜಿ ಮಂದಿರ, ಕಾಶಿ ವಿಶ್ವನಾಥನ ಮಂದಿರ ಮತ್ತು ಬಹುತೇಕ ಎಲ್ಲ ದೇವಸ್ಥಾನಗಳು ಬೌದ್ಧ ಸ್ತೂಪವಾಗಿದ್ದವು. ಅವುಗಳನ್ನು ವಶಪಡಿಸಿಕೊಂಡ ಬ್ರಾಹ್ಮಣರು ತಮ್ಮ ದುಷ್ಟ ಆಡಳಿತದಲ್ಲಿ ಬಹುತೇಕ ಎಲ್ಲ ಬ್ರಾಹ್ಮಣ ಆಡಳಿತ ದೇವಾಲಯಗಳು ಬೌದ್ಧ ಸ್ತೂಪ ಮತ್ತು ಬೌದ್ಧ ಮಠಗಳಾಗಿದ್ದವು. ಈ ಉಪವಾಸ ಸತ್ಯಾಗ್ರಹಕ್ಕೆ ದೇಶ ವಿದೇಶಗಳಿಂದಲೂ ಬೆಂಬಲ ನೀಡುತ್ತಿದೆ.